Hello everyone, welcome back to my YouTube channel. ಈ ವಿಡಿಯೋ ಬಂದು ನಾವು ಗುಲ್ಬರ್ಗ ಇಂದ ಬ್ಯಾಂಗ್ಳೂರ್ಗೆ ಹೋಗೋದಿರುತ್ತೆ. ಸೊ ಬನ್ನಿ ನೋಡೋಣ.
Merry Christmas, Merry Christmas. ಏನಪ್ಪ?
ಅಯ್ಯೋ.
ಕಿಸಿ ಕೊಡಪ್ಪ ಅತ್ತೆ. ಕೊಡ.
ಬರ್ತೀವ. ಬೇಡವ, ಇಲ್ಲವ, ಬೇಡ ಬೇಡವ ಬೇಡ. ಎಸ್, ನಾವು ಇವಾಗ ಬ್ಯಾಂಗ್ಳೂರು ಹೋಗ್ತಾ ಇದ್ದೀವಿ. ತುಂಬ ಮಿಸ್ ಮಾಡ್ಕೋತೀವಿ ಈ ಮನೇನ. ಎಸ್ ಪಪ್ಪ, cycle. Yes, bye bye. Next Gulbarga ಬಂದಾಗ ವ್ಲಾಗ್ ಮಾಡ್ತೀನಿ. ಹ್ಞೂ ಅವ, ಮಾಡ್ತೀನವ್ವ, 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 ಫೋನ್ ಮಾಡ್ತೀವಿ ಅವ್ವ.
ಇದು ಏನಂತಾರಲ್ಲ.
ಸ್ಟ್ಯಾಂಡಿಗೆ ಹೋಗ್ತಿದ್ದೀವಿ, ಬಸ್ ಸ್ಟ್ಯಾಂಡಿಗೆ.
ನೀವು ನಾಡಿನ ಅದಕ್ಕೆ ಬರ್ತಿ.
ಏಯ್, ಜ್ವರ ಹೊರಟೋಗಿದೆ ನಮ್ಮ ಬೇಬಿಗೆ. ಹಾಂ ಹಾಂ ಹಾಂ, ಬಂದೆ ಬಂದೆ ಬಂದೆ.
ತಗೋರಿ.
ಎಸ್.
ಬಾಯ್ ಮನೆ.
ಬಾಯ್ ಮನಾ. ಎಸ್. ಏ ದಚ್ಚು, ಬಾಯ್ ಪಪ್ಪ, ನೀನು ಇಲ್ಲೇ ಇರ್ತೀಯಾ? ಏ ಬೆಬ್ಬು. ಮನ, ಬಾಯ್ ಮನ, ಚೆನ್ನಾಗಿ ಓದ್ಕೋ ಮನ. ಲವ್ you ಮನ.
ಪಾಪ ಬಾಯ್ ಮಾಡು. ಏನವ ಬಾಲ್ ಬೇಡವ.
ಇಲ್ಲ, ನಾ ಕೊಡ್ತಿದ್ದೀನಿ. ಇಲ್ಲ, ಇದು ಬ್ಯಾಗ್.
ಬ್ಯಾಗ್ ಇಡ ಹ್ಞೂ, ಮೂರು ಇದಾವೆ.
ಬಾ, ಈ ಕಡೆ ಬರ್ರಿ, ಆ ಕಡೆಗೆ ಯಾಕೆ?
ಬಾದಾಮ್ ಜ್ಯೂಸ್.
7 ಗಂಟೆಗೆ ಹೋಗ್ತೀನಿ.
ನಮ್ಮ ಅಣ್ಣ ನನಗೆ ಅಂತ ತಂದಿರೋದು ಬಾದಾಮ್ ಜ್ಯೂಸ್.
ಇಲ್ಲಿ ಕೊಡು ಅಮ್ಮ ಜಲೆಗೆ. ಜಲ್ದಿ ನೋಡಿ ಕೊಡೆ.
ಓ, ಎಷ್ಟು ಕ್ಯೂಟಾಗಿ ಅಗ್ಗಿ ಮಾಡ್ತಿದಾರಪ್ಪ ಇವರು. ಪುನವಿ, ಪುನವಿ, ಇಲ್ಲಿ ನೋಡಿ. ಪುನವಿ, ಅತ್ತೆಗೆ ಬಾಯ್ ಮಾಡು. ಇಲ್ಲಿ ನನಗೆ ಮಾಡಮ್ಮ. ಪ್ಲೈನ್ ಕಿಸ್ ಕೊಡಮ್ಮ. Thank you, thank you, thank you.
ಅದೆಲ್ಲ ಇಲ್ಲಿದೆ, ಇಲ್ಲಿದೆ. ಸಾಕು ಬಿಡು ಪಾಪ. ಹೆಚ್ಚಿ
ಅದ ನಿಲ್ಸ್.
ನಿಲ್ಲಿಸ್. ನಾನು ಯಾವಾಗ ವಿಡಿಯೋ ಮಾಡಬೇಕು ಅನ್ಕೋತೀನಿ, ಅವಾಗ ಸ್ಟಾಪ್ ಮಾಡೋದು.
ಮಾಮ
ಇಲ್ಲ. ಎಸ್. ಬಾಯ್. ಅಮ್ಮ ಬಾಯ್ ಮಾಡ್ತಿದ್ದಾರೆ. ಬಾಯ್ ಮನ, ಬಾಯ್ ಮನ. ಹ್ಞೂ ಅವ.
ಸರ್, ಫೋನ್ ಅಷ್ಟೇ ವೇಟ್ ಮಾಡಿ, ಏನೋ ಬಂದಿಲ್ಲ ಬಸ್.
ಬಾಯ್ ಪಪ್ಪ, ಲವ್ you papa, miss you.
ಗೊತ್ತಾಗ್ಲಿಲ್ಲ ನೋಡಿ.
ಪಪ್ಪ, ಫೈನಲಿ ಬ್ಯಾಂಗ್ಳೂರಿಗೆ ಹೊರಟ್ವಿ ನಾವು. ಬೇಜಾರಾಗಿ ಹೋಗ್ತಿದ್ವಿ. No, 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 no. ಅಲ್ಲಿ ಪಪ್ಪ ಬಂದರು, ಪಪ್ಪ ಬಂದರು. No, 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 no.
Yes, finally Bangalore reach ಆದ್ವಿ. ಮಾರ್ನಿಂಗ್ 7, 7:30 ಆಗಿತ್ತು. ಸೊ ನೋಡಿದ್ರಲ್ಲ ಗುಲ್ಬರ್ಗ ವ್ಲಾಗ್ಸ್, ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ಟೈಮ್ ಹೋದಾಗ ಇನ್ನೂ ವೀಡಿಯೋಸ್, ಫುಡ್ಡೆಲ್ಲ ಚೆನ್ನಾಗಿ ಮಾಡ್ತಾರೆ, ಸೊ ಅದೆಲ್ಲ ಅಪ್ಲೋಡ್ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ನೋಡ್ತಾ ಇರಿ. ಸೊ ಭಾಳ ಮಿಸ್ ಮಾಡ್ಕೋತಾ ಇದ್ದೀನಿ ಎಲ್ಲರೂ. ಸೊ ನಾವು ಬ್ಯಾಂಗ್ಳೂರಲ್ಲಿ ನಾವಷ್ಟೇ ಇರೋದು, ಗುಲ್ಬರ್ಗ ಹೋದರೆ ಎಲ್ಲರ ಜೊತೆ ಸಿಗ್ತಾರೆ. ಅದಕ್ಕೆ ನನಗೆ ಗುಲ್ಬರ್ಗ ಇಷ್ಟಪಡೋದು. ನೋಡಿದ್ರಲ್ಲ ನೀವು ಎಲ್ಲಿ ಹೇಗಿತ್ತು ಅಂತ ಅಂದ್ಕೊಂಡು. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Advance happy new year ಎಲ್ರಿಗೂ. ಟಾಟಾ, ಬಾಯ್ ಬಾಯ್. ಈ ವರ್ಷದ ನಂದು ಕೊನೆಯ ವ್ಲಾಗ್ಸ್ ಆಗಿರುತ್ತೆ, ಅಂದರೆ 2024ದು. ಸೊ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿ 1 ಮಂತ್ ಆಯಿತು. ಸೊ thank you. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Bye, see you. Happy new year in advance. Thank you.